ನಮಸ್ತೆ ವೀಕ್ಷಕರೇ, ಚಿತ್ರಲೋಕಕ್ಕೆ ಸ್ವಾಗತ ಕೋರ್ತಾ ಇದ್ದೀನಿ. ನನ್ನ ಮಿತ್ರರು ಸಬ್ಸ್ಕ್ರೈಬ್ ಆಗಿರೋರು ತಮ್ಮ ಮಿತ್ರರಿಗೆ ಹೇಳ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿಸಿ. ಇವತ್ತಿನ ದಿವಸ ನಾನು ಕಲ್ಪತರು ನಾಡಿಗೆ ಬಂದಿದ್ದೀನಿ. ಕಲ್ಪತರು ನಾಡು ಅಂದರೆ ಸಿದ್ಧಗಂಗೆ ಶ್ರೀಗಳ ಆಶೀರ್ವಾದದಿಂದ ಈ ಜಿಲ್ಲೆ ಅಂದರೆ ಇದು ತುಮಕೂರು ಜಿಲ್ಲೆ, ತುಮಕೂರು ಜಿಲ್ಲೆಯ ಮೇನ್ ಸಿಟಿ ಆದಂಥ ತುಮಕೂರಿಗೆ ಬಂದಿದ್ದೀನಿ ನಾನು. ಏನಪ್ಪ ತುಮಕೂರಿನಲ್ಲಿ ಅಂತ ವಿಶೇಷ ಅಂತ ಕೇಳ್ತೀರಾ? ವಿಶೇಷ ಏನಂದ್ರೆ ತುಮಕೂರಿನಲ್ಲಿ ಇದ್ದಂಥದ್ದೇ ಒಂದು ಸುಮಾರು ಒಂದು ಐದರಿಂದ ಆರು ಚಿತ್ರಮಂದಿರಗಳಿತ್ತು. ಇದರಲ್ಲಿ ಬಹಳ ಹಳೇದು ಅಂದ್ರೆ ಸಾವಿರದ ಒಂಬೈನೂರ ಮೂವತ್ತನೇ ಇಸ್ವಿನಲ್ಲಿ ಸ್ಥಾಪನೆ ಆದಂಥ ಕೃಷ್ಣ ಚಿತ್ರಮಂದಿರ ಅದು ಇವತ್ತಿನ ದಿವಸ ಕ್ಲೋಸ್ ಆಗ್ತಾ ಇದೆ. ಯಾಕೆ ಕ್ಲೋಸ್ ಆಗ್ತಾ ಇದೆ ಏನು ನನಗೆ ತುಂಬಾ ಆಶ್ಚರ್ಯ ಆಗ್ತಾ ಇದೆ. ಕನ್ನಡ ಚಿತ್ರಗಳಿಗೆ ಹೇಳು ಮಾಡಿಸದಂತ ಚಿತ್ರಮಂದಿರ ಈ ಕೃಷ್ಣ ಚಿತ್ರಮಂದಿರ. ಈ ಕೃಷ್ಣ ಚಿತ್ರಮಂದಿರದಲ್ಲಿ ಯಾವುದೇ ಒಂದು ಚಿತ್ರಗಳನ್ನು ಹಾಕಿದ್ರು ತುಂಬಾ ಕಲೆಕ್ಷನ್ಸ್ ಬರ್ತಾ ಇತ್ತು. ಅತ್ಯುನ್ನತವಾದ ಇದ್ದಂತ ಚಿತ್ರಮಂದಿರ ಇದು ಆಲ್ರೆಡಿ ಒಂದು ಎರಡು ಮೂರು ಸತಿ ರೆನೋವೇಷನ್ ಆಗಿದೆ. ಅಂದ್ರೆ ನಮ್ಮ ಕನ್ನಡ ಚಲನಚಿತ್ರ ಶುರುವಾಗಿ ಸುಮಾರು ಹೆಚ್ಚು ಕಡಿಮೆ ಒಂದು ನೂರು ವರ್ಷಗಳಾಗಿದೆ. ಈ ನೂರು ವರ್ಷಗಳಲ್ಲಿ ಟಾಕಿ ಚಲನಚಿತ್ರಗಳು ಶುರುವಾಗಿ ತೊಂಬತ್ತು ವರ್ಷ ಆಗಿದೆ. ಈ ಟಾಕಿ ಚಲನಚಿತ್ರ ಶುರುವಾಗಿ ತೊಂಬತ್ತು ವರ್ಷ, ಈ ಚಲನಚಿತ್ರ ಮಂದಿರ ಶುರುವಾಗಿ ಹೆಚ್ಚು ಕಡಿಮೆ ತೊಂಬತ್ತ ನಾಲ್ಕು ವರ್ಷ. ಇದ್ರ ಇತಿಹಾಸ ಏನು, ಇವತ್ತಿನ ದಿವಸ ಯಾತಕ್ಕೆ ಈ ಚಲನಚಿತ್ರ ಮಂದಿರನ ಮುಚ್ಚಿದ್ದಾರೆ, ಏನ್ ನಡೀತಿದೆ ಅನ್ನೋದನ್ನೆಲ್ಲ ಅವ್ರ ಮಾಲೀಕರಿಂದಲೇ ನಾವು ಕೇಳಿ ತಿಳ್ಕೊಳ್ಳೋಣ. ಒಂದು ವೀಕ್ಷಕರೇ, ಬೇಜಾರು ಏನಾಗುತ್ತೆ ಅಂದ್ರೆ ಕನ್ನಡ ಚಿತ್ರರಂಗ ತುಂಬಾ ಉನ್ನತ ಸ್ಥಾನದಲ್ಲಿ ಇದ್ದಿದ್ದು ಇವತ್ತಿನ ದಿವಸ ವಾಂಟ್ ಆಫ್ ಆಡಿಯನ್ಸ್ ಅಂದ್ರೆ ಜನಗಳು ಪ್ರೇಕ್ಷಕರು ಒಳಗೆ ಬರ್ತಾ ಇಲ್ಲ. ಹೀಗಾಗಿ ಈ ಚ ಈ ಚಿತ್ರಮಂದಿರನ ಮುಚ್ಚುವಂತ ಪರಿಸ್ಥಿತಿ ಬಂದಿದೆ ಅಂದ್ರೆ ಬಹಳ ನನಗೆ ಆಶ್ಚರ್ಯ ಆಗ್ತಾ ಇದೆ. ಇಲ್ಲಿ ನಾನು ಕೇಳ್ಕೊಳ್ಳೋದೇನಂದ್ರೆ, ದಯವಿಟ್ಟು ಕನ್ನಡ ಚಲನಚಿತ್ರಗೆ ಪ್ರೇಕ್ಷಕರು ಬನ್ನಿ, ಎನ್ಕರೇಜ್ ಮಾಡಿ. ನಮ್ಮ ಚಿತ್ರರಂಗನ ಇನ್ನೂ ಅಭಿವೃದ್ಧಿ ಪಡಿಸೋದಕ್ಕೆ ತಮ್ಮ ಎಲ್ಲರ ಸಹಕಾರ ಬೇಕು. ಯಾಕೆಂದ್ರೆ ನಾನು ನೋಡಿದಂಥ ಚಿತ್ರರಂಗ ತುಂಬಾ ಗೋಲ್ಡನ್ ಪೀರಿಯಡ್. ಇವತ್ತಿಗಿರ್ತಕ್ಕಂಥ ಚಿತ್ರರಂಗ ತುಂಬಾ ಡಿಜಿಟಲ್ ಚಿತ್ರರಂಗ ಆಗೋಗಿದೆ. ಬನ್ನಿ ಥಿಯೇಟ್ರ್ ಒಳಗಡೆ ಹೋಗೋಣ, ಥಿಯೇಟ್ರನ್ನು ತೋರಿಸ್ತೀನಿ. ತುಂಬಾ ಒಳ್ಳೆ ಥಿಯೇಟ್ರ್ ಇತ್ತು. ಆ ಥಿಯೇಟ್ರ್ ಒಳಗೆ ಹೋಗೋಕ್ಕೂ ಮುಂಚೆ ಹೊರಗಡೆಯಿಂದ ಒಂದು ಸುತ್ತುವರೆದು ಬರೋಣ. ಹೇಗೆ ಇಲ್ಲಿ ಟಿಕೆಟ್ ಕೌಂಟರ್ಸ್ ಇತ್ತು, ಏನಿತ್ತು ಎಲ್ಲವೂ ತೋರಿಸ್ತೀನಿ ಬನ್ನಿ. ಥಿಯೇಟ್ರ್ ಇವತ್ತಿನ ದಿವಸ ರಿನೋವೇಷನ್ ಮಾಡ್ತಾ ಇದ್ದಾರೆ ಫ್ರಂಟ್ ಎಲಿವೇಶನ್ಸ್ನ. ಮುಂದಿನ ದಿನಗಳಲ್ಲಿ ಏನ್ ಮಾಡ್ತಾರೆ ಅನ್ನೋದು ಇನ್ನೂ ನನಗೆ ಸಸ್ಪೆನ್ಸು. ನಾವು ಮಾಲೀಕರಿಂದನೇ ಇದ್ರ ಬಗ್ಗೆ ಎಲ್ಲಾ ವಿಚಾರಗಳನ್ನು ಕೇಳಿ ತಿಳ್ಕೊಳ್ಳೋಣ. ಬನ್ನಿ ವೀಕ್ಷಕರೇ. ನೋಡಿ, ಇದು ನಾನೂರ ಎಂಬತ್ತೈದು ಆಸನಗಳಿದಾವೆ. ಅಂದ್ರೆ ಮಧ್ಯ ತರಗತಿ ಅಂತ ಇವರು ಬೋರ್ಡ್ ಹಾಕಿದ್ದಾರೆ. ಏನು ಮಧ್ಯ ತರಗತಿ ಅನ್ನೋದನ್ನ ನೋಡೋಣ ಬನ್ನಿ.
ಅಂದ್ರೆ ಮಧ್ಯ ತರಗತಿ ಅಂದ್ರೆ ಆ, ಒಂದು ಕಲೋಕಲಿ ಲ್ಯಾಂಗ್ವೇಜ್ ಅಲ್ಲಿ ಹೇಳಬೇಕು ಅಂದ್ರೆ ಮುಂದ್ಗಡೆ ಇರ್ತಕ್ಕಂಥದ್ದು ಗಾಂಧಿ ಕ್ಲಾಸ್ ಅಂತ ಕರಿತಾ ಇದ್ರು. ಮಧ್ಯದ್ದು ಒಂದ್ ಸ್ವಲ್ಪ ಈ ಮಿಡ್ಲ್ ಕ್ಲಾಸ್ ಫ್ಯಾಮಿಲೀಸು ಅವರು ಇವರು ಬಂದು ಕೂತ್ಕೊಳ್ತಕ್ಕಂಥ ಒಂದು ಸ್ಥಳ. ಅದಾದ ಮೇಲೆ ಬಾಲ್ಕನಿ ಅಂತ ಕರೀತಾರೆ. ನೋಡಿ, ಈ ಮಧ್ಯ ತರಗತಿನಲ್ಲಿ ನಾನೂರ ಎಂಬತ್ತೈದು ಸ್ಥಳ ಅಂದ್ರೆ ಕೂತ್ಕೊಳ್ಳೋಕೆ ಹಾಸನಗಳಿದಾವೆ. ಇದು ಏನಿದೆ ಈ ಫ್ರಂಟ್ ಪೋರ್ಷನ್ ಇದು, ಇಲ್ಲೊಂದು ರೇಲಿಂಗ್ಸ್ ಹಾಕಿರ್ತಾರೆ. ಈ ರೇಲಿಂಗ್ಸ್ ಬಂದು ಇದಕ್ಕೆ ಗಾಂಧಿ ಗಾಂಧಿ ಕ್ಲಾಸ್ ಅಂತ ನಮ್ಮ ಜನಗಳು ಪ್ರೀತಿಯಿಂದ ಕರೀತಾರೆ. ಅದು ಯಾತಕ್ಕೆ ಹೆಸರಿಟ್ರು ಅನ್ನೋದು ನನಗೂ ಇವತ್ತವರೆಗೂ ಗೊತ್ತಿಲ್ಲ. ಅಂದ್ರೆ ಒಂದು ಕಾಲದಲ್ಲಿ ಹೆಚ್ಚು ಕಡಿಮೆ ಅಲ್ಲಿ ಬಾಲ್ಕನಿನಲ್ಲಿ ಒಂದು ಇನ್ನೂರು ಚಿಲ್ಲರೆ ಇದೆ. ಅಂದ್ರೆ ಒಂದು ಶೋ ಹೌಸ್ಫುಲ್ ಆದ್ರೆ ಆವತ್ತಿನ ಈ ಚಿತ್ರಮಂದಿರದಲ್ಲಿ ಒಂದು ಶೋ ಹೌಸ್ಫುಲ್ ಆಯ್ತು ಅಂದ್ರೆ ಆಲ್ಮೋಸ್ಟ್ ಹೆಚ್ಚು ಕಡಿಮೆ ಒಂದು ಎಂಟ್ನೂರು ಜನ ಸೇರ್ತಾ ಇದ್ರು. ಎಂಟ್ನೂರು ಜನ ಸೇರ್ತಕ್ಕಂಥ ಒಂದು ಈ ಒಂದು ಚಿತ್ರಮಂದಿರದಲ್ಲಿ ಇವತ್ತಿನ ದಿವಸ ವಾಂಟ್ ಆಫ್ ಆಡಿಯನ್ಸ್ ಅಂದ್ರೆ ಜನಗಳೇ ಬರ್ತಾ ಇಲ್ಲ. ಒಂದು ಶೋ ನಾವು ಓಪನ್ ಮಾಡ್ತು ಅಂದ್ರೆ ಎಂಟರಿಂದ ಹತ್ತು ಜನ ಬರ್ತಾರೆ ಅಂದ್ರೆ ತುಂಬಾ ಶೋಚನೀಯವಾದ ವಿಚಾರ. ದಯವಿಟ್ಟು ನಾನು ನಮ್ಮ ಈ ಚಿತ್ರಲೋಕ ಯೂಟ್ಯೂಬ್ ಚಾನೆಲ್ ಮುಖಾಂತರ ನಾನು ಎಲ್ಲಾ ವೀಕ್ಷಕರಿಗೂ ಕೇಳ್ಕೊಳ್ಳೋದೇನಂದ್ರೆ, ದಯವಿಟ್ಟು ಕನ್ನಡ ಚಿತ್ರಮಂದಿರಕ್ಕೆ ಬನ್ನಿ, ಕನ್ನಡ ಚಿತ್ರಗಳನ್ನ ನೋಡಿ, ನಮ್ಮನ್ನ ಎನ್ಕರೇಜ್ ಮಾಡಿ. ನಾವು ಟಾಕಿ ಚಲನಚಿತ್ರಗಳನ್ನ ಶುರು ಮಾಡಿ ತೊಂಬತ್ತು ವರ್ಷದ ಇತಿಹಾಸ ಇದೆ. ಸತಿ ಸುಲೋಚನಾ ಸುಬ್ಬಯ್ಯ ನಾಯ್ಡುಗಳ ಮೊದಲನೇ ಚಲನಚಿತ್ರ ಟಾಕಿ. ಟಾಕಿ ಅಂದ್ರೆ ನಾವಿವಾಗೇನು ಮಾತಾಡ್ತಿದೀವಲ್ಲ ಅದು ನೀವು ಆನ್ ಸ್ಕ್ರೀನ್ ನೋಡ್ಬೇಕಾದ್ರೆ ನಿಮ್ಗೆ ಧ್ವನಿ ಏನ್ ಕಿವಿ ಕೇಳಿಸ್ತಾ ಇತ್ತಲ್ಲ ಅದಕ್ಕೆ ಟಾಕಿ ಅಂದ್ರೆ. ಅದಕ್ಕೂ ಮುಂಚೆ ಬರ್ತಾ ಇತ್ತಂತ ಸಿನಿಮಾಗಳಲ್ಲಿ ನಾವ್ ಏನೇ ಮಾತಾಡಿದ್ರು ಧ್ವನಿ ನಿಮ್ಗಳಿಗೆ ಕೇಳಿಸ್ತಾ ಇರಲ್ಲ, ಎಲ್ಲವೂ ಮ್ಯೂಸಿಕ್ ಹಾಕಿ ಬರೀ ಎಕ್ಸ್ಪ್ರೆಷನ್ಸ್ ಅಲ್ಲಿ ಜನಗಳು ಆರ್ಟಿಸ್ಟ್ಗಳು ಅವತ್ತಿನ ಕಾಲದಲ್ಲಿ ಆಕ್ಟ್ ಮಾಡ್ತಾ ಇದ್ರು. ಇದು ಈ ಕೃಷ್ಣ ಚಿತ್ರಮಂದಿರಕ್ಕೆ ಯಾಕೆ ಬಂದಿದೀವಿ ಅಂದ್ರೆ, ತೊಂಬತ್ನಾಲ್ಕು ವರ್ಷ ಇತಿಹಾಸ ಇರ್ತಕ್ಕಂಥ ಚಿತ್ರಮಂದಿರ ಇವತ್ತಿನ ದಿವಸ ಮುಚ್ಚಬೇಕು ಅನ್ನೋ ಪರಿಸ್ಥಿತಿ ಬಂದಿದೆ ಅಂದ್ರೆ ನಮಗೆ ಏನು, ನಾವು ಕನ್ನಡ ಚಿತ್ರರಂಗ ಏನ್ ಪರಿಸ್ಥಿತಿಗೆ ಬಂದಿದೀವಿ, ನಾವು ಹೇಗೆ ಮುಂದಿನ ದಿನಗಳಲ್ಲಿ ಚಿತ್ರ ಚಲನಚಿತ್ರಗಳನ್ನ ಮಾಡಬೇಕು, ಹೇಗೆ ಅಭಿವೃದ್ಧಿ ಪಡಿಸ್ಬೇಕು, ಇದು ನಿಜವಾಗ್ಲೂ ಆ ತುಂಬಾ ಆಲೋಚನೆ ಮಾಡಬೇಕಾದಂತ ವಿಚಾರ. ವೀಕ್ಷಕರೇ, ಯಾಕೆ ಈ ರೀತಿ ಆಗ್ತಾ ಇದೆ ಅನ್ನೋದು ಎಲ್ಲರಿಗೂ ಒಂದು ಕ್ವಶನ್ ಮಾರ್ಕಲ್ಲೇ ನಿಂತಿದ್ದೀವಿ. ನೋಡಿ, ಇತ್ತೀಚೆಗೆ ಅಂದ್ರೆ ನಾನು ಹೇಳ್ತಾ ಇರೋದು, ಈಗ ಮೊನ್ನೆ ಒಂದೆರಡು ಚಲನಚಿತ್ರಗಳು ಬಿಡುಗಡೆ ಆಯ್ತು. ಯಾವುದೋ ಒಂದು ಚಾನೆಲ್ನಲ್ಲಿ ನಾನು ನೋಡಿದೆ, ಬೆಂಗಳೂರು ನಗರದ ನವರಂಗ್ ಅಂತ ಚಿತ್ರಮಂದಿರದಲ್ಲಿ ಬರೀ ಒಂದು ಹನ್ನೆರಡು ಜನ ಮಾತ್ರ ಮಾರ್ನಿಂಗ್ ಶೋಗಿದ್ರು. ಅದು ಫಿಲ್ಮ್ ಓಪನಿಂಗ್ ಡೇ. ನಾನು ನೋಡಿದಂಥ ದಿನಗಳು ಹೇಗಂದ್ರೆ, ಒಂದು ಚಿತ್ರ ಬಿಡುಗಡೆ ಆಗುತ್ತೆ ಅಂದ್ರೆ ಹಿಂದಿನ ದಿವಸ ಅಡ್ವಾನ್ಸ್ ಬುಕಿಂಗ್ ಮಾಡ್ಕೊಳ್ತಾ ಇದ್ರು, ಅಥವಾ ಎರಡು ದಿವಸದ ಮುಂಚೆ ಅಡ್ವಾನ್ಸ್ ಬುಕಿಂಗ್ ಮಾಡ್ಕೊಳ್ತಾ ಇದ್ರು. ಪ್ರೇಕ್ಷಕರು ಥಿಯೇಟರ್ ಒಳಗೆ ಬರ್ತಾ ಇದ್ರು. ಅಂತ ದಿವಸಗಳೆಲ್ಲ ನೋಡಿದಂತ ನಾನು, ಅಂದ್ರೆ ನನ್ನ ಜೊತೆನಲ್ಲಿ ನನ್ನ ಜನರೇಷನ್ ಅಲ್ಲಿ ಬಹಳಷ್ಟು ಜನಗಳನ್ನ ನೋಡಿರ್ತೀರ.
ಆ ಇವತ್ತಿನ ದಿವಸ ಈ ಪರಿಸ್ಥಿತಿ ಬರೋದಕ್ಕೆ ಏನ್ ಕಾರಣ ಅನ್ನೋದು ಗೊತ್ತಿಲ್ಲ. ನೋಡಿ, ಇದರಲ್ಲಿ ಹೇಳಬೇಕು ಅಂದ್ರೆ ಇದೇ ಒಂದು ಜಿಲ್ಲೆನಲ್ಲಿ ಗುಬ್ಬಿ ಅನ್ನೋದೊಂದು ತಾಲೂಕು, ಅಲ್ಲಿ ಗುಬ್ಬಿ ವೀರಣ್ಣ ಅನ್ನೋರು ಒಬ್ಬರು ಜನನ. ಆ ಗುಬ್ಬಿ ವೀರಣ್ಣ ಅವರ ಒಂದು ನಾಟಕದ ಕಂಪನಿ, ಆ ನಾಟಕದ ಕಂಪನಿನಲ್ಲಿ ಸುಮಾರು ಜನ ನಟರು ಇವತ್ತಿನ ದಿವಸ ಚಲನಚಿತ್ರಕ್ಕೆ ಬಂದಿದ್ದವರಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಹೇಳಬೇಕು ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರು. ಆ ಗುಬ್ಬಿ ವೀರಣ್ಣ ಅವರ ಕಂಪನಿನಲ್ಲೇ ಬೇಡರ ಕಣ್ಣಪ್ಪ ಅನ್ನೋ ಒಂದು ಚಲನಚಿತ್ರನ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿದಂತ ಗುಬ್ಬಿ ವೀರಣ್ಣವರು ಜನಿಸಿದಂತ ನಾಡಿದು. ಈ ಜಿಲ್ಲೆನಲ್ಲಿ ಕಲಾವಿದರಿಗೇನು ಕೊರತೆ ಇರಲಿಲ್ಲ. ಕಲಾವಿದರುಗಳನ್ನ ಬಹಳಷ್ಟು ಜನನ ನಿಮ್ಮ ಮುಂದೆ ತಂದು ಕೊಟ್ಟಂತ ಒಂದು ಜಿಲ್ಲೆ ಇದು. ಇವತ್ತಿನ ದಿವಸ ಈ ಜಿಲ್ಲೆನಲ್ಲಿ ಈ ತರ ಪರಿಸ್ಥಿತಿ ಬಂದಿದೆ ಅಂದ್ರೆ ನನಗೆ ಬಹಳ ಆಶ್ಚರ್ಯ ಆಗುತ್ತೆ. ಯಾಕೆ ಈ ತರ ಬರ್ತಾ ಇದೀವಿ, ನಾವ್ ಏನ್ ಕೊರತೆ ಮಾಡಿದೀವಿ ಬೇರೆ ಭಾಷೆಗಳಿಗಿಂತ, ನಾವೇನ್ ಚಲನಚಿತ್ರಗಳನ್ನ ಚೆನ್ನಾಗಿ ತೆಗಿತಿಲ್ವಾ ಅನ್ನೋದೊಂದು ಕ್ವಶನ್ ಮಾರ್ಕು ನಮಗೂ ಬರ್ತದೆ. ಇಲ್ಲಿ ಹೇಳ್ಬೇಕು ಅಂದ್ರೆ ಒಂದು ರೀತಿನಲ್ಲಿ ಸಮೃದ್ಧಿಯಾಗಿ ನಡೀತಾ ಇದ್ದಂತ ಒಂದು ನಾಟಕದ ಒಂದು ದಿನಗಳಲ್ಲಿ ಹೋಗ್ತಾ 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 ನಾಟಕ ಕಮ್ಮಿ ಆಯ್ತು. ಅದಕ್ಕೆ ಕಾರಣ ಏನಂತಾರೆ ಅಂದ್ರೆ ಚಲನಚಿತ್ರಗಳ ಹಾವಳಿ. ಚಲನಚಿತ್ರಗಳ ಹಾವಳಿಯಿಂದ ನಾಟಕಗಳಿಗೆ ಪ್ರೇಕ್ಷಕರು ಬರೋದು ಕಮ್ಮಿ ಆಗ್ತಾ ಇದೆ. ಸೊ ಹಾಗಾಗಿ ನಾಟಕದ ಕಂಪನಿಗಳು ಕಾಲಕ್ರಮೇಣ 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 ಒಂದು ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿ ಹೊತ್ತಿಗೆ ಸಾಕಷ್ಟು ನಾಟಕ ಕಂಪನಿಗಳು ಅನುಮತಿಗೆ ಬಂತು, ಅವಂತಿಗೆ ಬಂದು ಎಲ್ಲವೂ ಮುಚ್ಚೋದ್ವು. ಇವತ್ತಿಗೂ ನಾಟಕಗಳಿಗೆ ಒಂದು ಸ್ವಲ್ಪ ಪ್ರೇಕ್ಷಕರು ಬರ್ತಾರೆ ಅಂದ್ರೆ ಉತ್ತರ ಕರ್ನಾಟಕ, ಅಂದ್ರೆ ಆ ಬಾಂಬೆ ಕರ್ನಾಟಕ ಅಂತ ಕರೀತಾರೆ, ಉತ್ತರ ಕರ್ನಾಟಕ ಅಂತ ಕರೀತಾರೆ. ಅಲ್ಲಿ ಒಂದು ಐದು ಜಿಲ್ಲೆಗಳಲ್ಲಿ ಇವತ್ತಿಗೂ ಒಂದಷ್ಟು ನಾಟಕಗಳು ಹೋಗ್ತಾ ಇದೆ. ಜನಗಳು ಇವತ್ತಿಗೂ ಅಲ್ಲಿ ಎನ್ಕರೇಜ್ ಮಾಡ್ತಾ ಇದ್ದಾರೆ. ನಮ್ಮ ಬೆಂಗಳೂರು ನಗರದಲ್ಲಿ ರಂಗಶಂಕರ ಅಂತ ಹೇಳ್ಬಿಟ್ಟು ಶಂಕರ್ ನಾಗ್ ಅವರ ಮಿಸ್ಸಸ್ ಒಂದು ಆ ಸ್ಟೇಜ್ನ ಸ್ಥಾಪನೆ ಮಾಡಿದ್ರೆ ಅಲ್ಲಿ ಒಂದಷ್ಟು ನಾಟಕಗಳು ನಡೆಯುತ್ತೆ. ಇವತ್ತಿಗೆ ಚಲನಚಿತ್ರಗಳು ಯಾಕೆ ಈ ಗತಿ ಬರುತ್ತೆ ಅಂತ ಯೋಚನೆ ಮಾಡಿದಾಗ ಎರಡು ಕಾರಣ ಇದೆ. ನಮ್ಮ ಜನ ಹೇಗಾಗಿದ್ದಾರೆ ಅಂದ್ರೆ ಇವತ್ತಿನ ದಿವಸ ಟಿವಿ ಮಾಧ್ಯಮಕ್ಕೆ ಆದಷ್ಟು ಅಕಸ್ಟಮ್ ಆಗಿ ಹೋಗ್ಬಿಟ್ಟಿದ್ದಾರೆ. ಅಂದ್ರೆ ಟಿವಿ ಬಂದು ಚಲನಚಿತ್ರ ಹಾಳು ಮಾಡ್ತು ಅನ್ನೋದಕ್ಕಿಂತ ಆ ಟಿವಿನಲ್ಲಿ ಚಲನಚಿತ್ರಗಳನ್ನ ನೋಡೋದಕ್ಕೆ ಇಷ್ಟಪಡ್ತಾ ಇದ್ದಾರೆ ವಿನಃ ಥಿಯೇಟರ್ವರೆಗೂ ಬರ್ತಿಲ್ಲ. ಯಾತಕ್ಕೆ ಬರ್ತಿಲ್ಲ ಅನ್ನೋದೇ ಒಂದು ಕ್ವಶನ್ ಮಾರ್ಕು. ಅದೇ ಟಿವಿನಲ್ಲಿ ಅದೇ ಚಲನಚಿತ್ರಗಳನ್ನ ಕೂತ್ಕೊಂಡು ಮನೆಯಲ್ಲಿ ಹಾಯವಾಗಿ ಗಂಟೆಗಟ್ಟಲೆ ನೋಡ್ತಾರೆ. ಈಗ ಏನಾಗ್ತಿದೆ, ಟಿವಿ ಮಾಧ್ಯಮನೂ ಆದಷ್ಟು ಒಂದು ಚೂರು ಎಲ್ಲಾ ತರದಲ್ಲೂ ಕಮ್ಮಿ ಆಗ್ತಾ ಇದೆ. ಇನ್ನೂ ಒಂದು ಹೊಸ platform, over the top, that means O T T platform, ಇದಕ್ಕೆ ಒಂದಷ್ಟು ಜನ ಎಲ್ಲ ಅಡ್ಜಸ್ಟ್ ಆಗ್ತಾ ಇದ್ದಾರೆ. ಪ್ಲಸ್ ಜನರೇಷನ್ ಬದಲಾವಣೆ. ಇವತ್ತಿಗೇನಾಗಿದೆ, ಜನರೇಷನ್ ಬದಲಾವಣೆಯಲ್ಲಿ ಆ ವೀಕೆಂಡ್ ಅಂದ ತಕ್ಷಣ ಆದಷ್ಟು ಜನ ಟೂರ್ಗೆ ಹೋಗೋದು, ಆ ಫ್ಯಾಮಿಲೀಸ್ನ ಕರ್ಕೊಂಡು ಎಂಜಾಯ್ ಮಾಡೋಕ್ ಹೋಗೋದು, ಆ ಈ ತರದಕ್ಕೆ ಒಂದಷ್ಟು ಜನ ಕಸ್ಟಮ್ ಆಗಿ ಹೋಗಿದ್ದಾರೆ. ನೋಡಿ, ಈ ಥಿಯೇಟರ್ ಒಳಗಡೆ ಇದ್ದಂತ ಇವು ಟಾಯ್ಲೆಟ್ಸ್ ಅವತ್ತಿಗೆ ಈ ರೀತಿ ಮಾಡಿ ಕಟ್ಟಿದ್ದಂಥದ್ದು. ಮೋಸ್ಟ್ಲಿ ಇದ್ರದ್ದು ಎಲಿವೇಶನ್ಸ್ ನೋಡಿದ್ರೆ ಇದು ಮೂರ್ನಾಲ್ಕು ಸತಿ ಇವೆಲ್ಲ ರಿನೋವೇಟ್ ಆಗಿದೆ ಅಂತ ಅನ್ಸುತ್ತೆ. ಆ, ನಾ ನಾ ಅದೇ ಹೇಳ್ತಾ ಇದ್ನಲ್ಲ, ಇವತ್ತಿಗೆ ಜನ ಯಾವ ಮಟ್ಟಕ್ಕೆ ಆಗೋಗಿದ್ದಾರೆ ಅಂದ್ರೆ, ಶುಕ್ರವಾರ ಬರ್ತಿದ್ದಾಗೇನೆ ಫ್ಯಾಮಿಲಿನ ಕರ್ಕೊಂಡು ಪರಿಪೂರ್ಣವಾಗಿ ಎಂಜಾಯ್ ಮಾಡೋದಕ್ಕೆ ರೆಸಾರ್ಟ್, ಇದು ಇದೊಂದು ಹೊಸ ಸಂಸ್ಕೃತಿ ಶುರುವಾಗಿದೆ, ರೆಸಾರ್ಟ್ ಸಂಸ್ಕೃತಿ. ಇಲ್ಲಿ ಬನ್ನಿ ವೀಕ್ಷಕರೇ, ಇಲ್ಲಿ ನೂರ ಹತ್ತು ರೂಪಾಯಿ ಟಿಕೆಟ್. ಇದು ಇತ್ತೀಚಿನ ದಿನಗಳಲ್ಲಿ ಇರ್ತಕ್ಕಂಥದ್ದು. ಒಂದು ಕೊನೆ ಚಿತ್ರ ಇದು ಯಾವುದು ಬಿಡುಗಡೆ ಆಗಿತ್ತು ಈ ಥಿಯೇಟರ್ನಲ್ಲಿ ಅಂದ್ರೆ ಫೆಬ್ರವರಿನಲ್ಲಿ ಶಾಕಾಹಾರಿ ಅನ್ನೋ ಒಂದು ಚಲನಚಿತ್ರ. ಅದು ಈ ಕೃಷ್ಣ ಟಾಕೀಸ್ಗೆ ಕೊನೆ ಚಲನಚಿತ್ರ. ಎಷ್ಟು ಶೋಚನೀಯವಾಗಿದೆ ಅಂದ್ರೆ, ನನಗೆ ಒಂದೊಂದು ಸತಿ ನಾನು ಚಿತ್ರರಂಗದಲ್ಲಿ ಹುಟ್ಟಿ ಬೆಳೆದು ಎಲ್ಲವೂ ನಾನು ತಿಂದು ಇಷ್ಟು ದೊಡ್ಡವನಾಗಿ ಎಲ್ಲವೂ ಆದಂತ ನನಗೆ ಇವತ್ತಿನ ದಿವಸ ಒಂದೊಂದು ಚಿತ್ರಮಂದಿರಗಳು ಆ ನಿಲ್ಲಿಸ್ತಾರೆ ಅಂದ ತಕ್ಷಣ ಒಂದು ರೀತಿ ದುಃಖ ಆಗುತ್ತೆ. ಅದು ಯಾವ ರೀತಿ ದುಃಖ ಆಗುತ್ತೆ ಅಂತ ಹೇಳ್ಕೊಳಕ್ಕಾಗಲ್ಲ. ಯಾಕೆಂದ್ರೆ ಎಲ್ಲವೂ ನನಗೆ ಬಣ್ಣದ ಲೋಕನೇ ಕೊಟ್ಟಿರೋದು. ಬನ್ನಿ, ಆ, ಅದನ್ನ ಆವಾಗಲೇ ಇಲ್ಲಿ ಎಲ್ಲ ತೋರಿಸಿದ್ದೀನಿ. ಇದಾದ ಮೇಲೆ ಇನ್ನೂ ಒಂದು ಸತಿ ಬಾಲ್ಕನಿಗೆ ಹೋಗೋಣ. ಬಾಲ್ಕನಿ ಹೇಗಿದೆ ಅಂತಾನು ಇದ್ರಲ್ಲಿ ತೋರಿಸ್ಕೊಡ್ತೀನಿ. ಬನ್ನಿ ವೀಕ್ಷಕರೇ. ನನಗೆ ಪರ್ಟಿಕ್ಯುಲರ್ ಆಗಿ ಯಾಕೆ ದುಃಖ ಆಗುತ್ತೆ ಅಂದ್ರೆ, ನಾನು ಹುಟ್ಟಿದ್ದು ಬಣ್ಣದ ಬದುಕು, ಚ ನಾಟಕ ರಂಗ, ನಾಟಕ ರಂಗ ಆಗ್ತಿದ್ದಾಗೇನೆ ಚಲನಚಿತ್ರ, ಚಲನಚಿತ್ರದಲ್ಲೇ ಇಲ್ಲಿವರೆಗೂ ಬಾಳೆ ಬದುಕಿದ್ದೀನಿ. ಎಲ್ಲವೂ ನನಗೆ ಕಲೆನೇ. ಇವತ್ತಿನ ದಿವಸ ಈ ಕಲೆ ಅನ್ನೋದು ಈ ರೀತಿ ಆಗುತ್ತೆ ಅಂದ್ರೆ ನಮಗೆ ಹೆಚ್ಚು ಕಡಿಮೆ ಬಹಳ ದುಃಖ ಆಗುತ್ತೆ. ಆ ದುಃಖ ಅಂದ್ರೆ ಅದನ್ನ ನಾವು ಎಕ್ಸ್ಪ್ರೆಸ್ ಮಾಡಕ್ ಆಗ್ತಾ ಇಲ್ಲ ನನಗೆ. ಅದು ಯಾವ ರೀತಿ ದುಃಖ ಏನು ಎತ್ತ ಅನ್ನೋದನ್ನ ಎಕ್ಸ್ಪ್ರೆಸ್ ಮಾಡ್ತಾ ಇರತಕ್ಕಂಥ ಸ್ಟೇಜಲ್ಲಿ ನಾನು ಇವತ್ತಿನ ದಿವಸ ನಿಂತಿದ್ದೀನಿ. ಬನ್ನಿ, ಬಾಲ್ಕನಿ ತೋರಿಸ್ತೀನಿ. ಇವತ್ತಿಗೆ ಜನಗಳಿಗೆ ಮಾಲ್ ಸಂಸ್ಕೃತಿ ಬಂದಿರೋದ್ರಿಂದ ಅಲ್ಲಿ ಬಾಲ್ಕನಿ ಇಲ್ಲ ಮಾಲ್ಗಳಲ್ಲಿ. ಒಂದೇ ಪ್ಲಾಟ್ಫಾರ್ಮು, ಏಕ ಹಿಂಗೆ ಚೇರ್ಸ್ನ ಅರೇಂಜ್ ಮಾಡಿರ್ತಾರೆ, ಎಲ್ಲವೂ ಅಲ್ಲಿ ನಿಮಗೆ ಒಂದೇ ಇದರಲ್ಲಿ ಸಿಕ್ಕುತ್ತೆ. ಆದ್ರೆ ಈ ಹಳೆ ಚಿತ್ರಮಂದಿರಗಳಲ್ಲಿ ಮಾತ್ರ ಸಿಂಗಲ್ ಸ್ಕ್ರೀನ್ಸ್ ಅಂತ ಏನ್ ಹೇಳ್ತೀವಿ ನಾವು, ಇಲ್ಲಿ ಮಾತ್ರ ನೀವು ಬಾಲ್ಕನಿ ನೋಡಕ್ಕೆ ಸಾಧ್ಯ. ನೋಡಿ ವೀಕ್ಷಕರೇ, ಈಗ ನಾವು ಮೆಟ್ಲತ್ಕೊಂಡು ಬಂದಿದ್ದೀವಿ. ಇದು ಕೃಷ್ಣ ಚಿತ್ರಮಂದಿರದ ಬಾಲ್ಕನಿ. ಈ ಬಾಲ್ಕನಿಯಿಂದ ನಾವು ಹೀಗೆ ವ್ಯೂ ನೋಡ್ತು ಅಂದ್ರೆ ಇಲ್ಲಿಂದನೂ ಜನ ಕೂತ್ಕೊಂಡು ಸಿನಿಮಾ ನೋಡೋದಕ್ಕೆ ತುಂಬಾ ಅನುಕೂಲವಾಗಿರುತ್ತೆ.
ಈ ಬಾಲ್ಕನಿನಲ್ಲಿ ಕೂತ್ಕೊಂಡು ನೋಡ್ಬೇಕಾದ್ರೆ ಇದು ಒಂಥರ ಮಜಾ ಇರ್ತದೆ. ಅಂದ್ರೆ ಇದು ಏನಾಗುತ್ತೆ, ಒಂದು ಮೂರು ವರ್ಗ, ಒಂದು ಗಾಂಧಿ ಕ್ಲಾಸ್ ಅಂತ ನಾನು ನಿಮಗೆ ಕೆಳಗಡೆ ಹೇಳಿದ್ದೀನಿ. ಆ ಗಾಂಧಿ ಕ್ಲಾಸ್ ಆದ್ಮೇಲೆ ಮಧ್ಯಮ ವರ್ಗ ಅಂದ್ರೆ ಹೇಗೆ ಅಂದ್ರೆ, ಜನಗಳು ಯಾವ ರೀತಿ ತಾವು ಖರ್ಚು ಮಾಡಿ ಸಿನಿಮಾ ನೋಡೋದಕ್ಕೆ ಆಸೆ ಪಡ್ತಾ ಇದ್ರು ಆ ರೀತಿ ಇರ್ತಕ್ಕಂಥ ವರ್ಗಗಳು. ಈಗ ನನಗೆ ಗೊತ್ತಿದ್ದ ಹಾಗೆ ನಾನು ಸಣ್ಣವನಿದ್ದಾಗ ನಿಮಗೇನ ಗಾಂಧಿ ಕ್ಲಾಸ್ ಅಂತ ಹೇಳಿದ್ನಲ್ಲ, ನನಗೆ ಹಾಫ್ ಟಿಕೆಟ್ ಮೂವತ್ತೈದು ಪೈಸಾಗಿತ್ತು. ಮೂವತ್ತೈದು ಪೈಸದಿಂದ ನಾನು ಚಿತ್ರಗಳನ್ನ ನೋಡಕ್ ಶುರು ಮಾಡಿದ್ದೀನಿ. ಬೆಂಗಳೂರಿನಲ್ಲಿ ಇದ್ದಂಥ ಮೂವಿಲ್ಯಾಂಡ್ ಥಿಯೇಟರ್ನಲ್ಲಿ, ಸ್ಟೇಟ್ಸ್ ಟಾಕೀಸಲ್ಲಿ, ಮೇನಕಾ ಟಾಕೀಸಲ್ಲಿ ಇಲ್ಲೆಲ್ಲ ಬಂದು half ticket thirty five paisa for Gandhi class. ಅದಾದ ಕಾಲಕ್ರಮೇಣ ಬದಲಾಗ್ತಾ ಆಗ್ತಾ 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 ಏನಾಯ್ತು, ಒಂದು ಸ್ಟ್ಯಾಂಡರ್ಡ್ ರೇಟಿಗೆ ತಂದಿಟ್ಕೊಂಡ್ರು ಚಿತ್ರರಂಗದವರು. ಗಾಂಧಿ ಕ್ಲಾಸು ಒಂದು ರೂಪಾಯಿ ಅರವತ್ತು ಪೈಸಾ, ಮಿಡಲ್ ಕ್ಲಾಸು ಎರಡು ರೂಪಾಯಿ ಅರವತ್ತು ಪೈಸಾ, ಬಾಲ್ಕನಿ ಮೂರು ರೂಪಾಯಿ ಅರವತ್ತು ಪೈಸಾ. ಈ ಸ್ಟ್ಯಾಂಡರ್ಡ್ ರೇಟು ಹೆಚ್ಚು ಕಡಿಮೆ ಹತ್ತು ವರ್ಷ ಚಿತ್ರರಂಗದವ್ರು ನಡೆಸಿದ್ರು. ಯಾಕೆಂದ್ರೆ ಆಡಿಯನ್ಸ್ಗೆ ಹೊರೆ ಹೋಗ್ಬಾರ್ದು, ಆಡಿಯನ್ಸ್ಗೆ ಹೊರೆ ಆದಷ್ಟು ಜನ ಬರೋದು ಕಮ್ಮಿ ಆಗುತ್ತೆ ಅಂತ. ಇವತ್ತಿಗೆ ಜನ ಬರ್ದಿರೋದಕ್ಕೆ ಇನ್ನೂ ಒಂದು ಕಾರಣ ಇದೆ, ರೇಟ್ ಆಫ್ ಅಡ್ಮಿಷನ್ಸ್. ನಾವು ಬಹಳ ಸತಿ ಈ ರೇಟ್ ಆಫ್ ಅಡ್ಮಿಷನ್ ಬಗ್ಗೆನೂ ವಾಣಿಜ್ಯ ಮಂಡಳಿನಲ್ಲಿ ಚರ್ಚೆ ಮಾಡಿದೀವಿ. ಅದಕ್ಕೆ ಕೆಲವಾರು ನಿರ್ಮಾಪಕರು ಕೊಡ್ತಾ ಇದ್ದಂತ ಏನ್ ಎಕ್ಸಾಂಪಲ್ಸ್ ಕೊಡ್ತಾ ಇದ್ರು ಅಂದ್ರೆ, ನಾವು ಇವತ್ತಿನ ದಿವಸ ಒಂದು ಚಲನಚಿತ್ರಗೆ ಖರ್ಚು ಮಾಡ್ಬೇಕಂದ್ರೆ ನಲವತ್ತರಿಂದ ಐವತ್ತು ಕೋಟಿ ಖರ್ಚಾಗ್ತಾ ಇದೆ. ವೆರಿ ಬಿಗ್ಗೆಸ್ಟ್ ಹೀರೋಸ್ನ ಹಾಕೊಂಡು ನಾವು ಚಿತ್ರ ಮಾಡ್ಬೇಕು ಅಂದ್ರೆ ನಮಗ್ ದುಡ್ಡು ಬರೋದ್ ಯಾವಾಗ, ನಮಗ್ ದುಡ್ಡು ಬರೋದ್ ಯಾವಾಗ ಅಂತ ಹೇಳಿ ಈ ರೀತಿ ಮಾತಾಡ್ಕೊಂಡು ಒಂದು ಹಂತಕ್ಕೆ ರೇಟ್ ರೈಸ್ ಆಗಿ ಈ ಮಾಲ್ ಸಂಸ್ಕೃತಿ ಬಂದ ಮೇಲೆ ಏನಾಗಿದೆ, ನಮ್ಮ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿನಲ್ಲಿ ಮಾಲ್ಗಳದು ಹೋಲ್ಡು ಇನ್ನೂ ಕರೆಕ್ಟಾಗಿ ಸಿಗ್ತಾ ಇಲ್ಲ. ಅವ್ರು ಏನ್ ಮಾಡ್ತಿದ್ದಾರೆ ಅಂದ್ರೆ, ಶುಕ್ರವಾರ ಒಂದು ರೇಟು, ಶನಿವಾರ ಒಂದು ರೇಟು, ಭಾನುವಾರ ಒಂದು ರೇಟು, ಹೊಸ ಪಿಕ್ಚರ್ಗಳಿಗೆ ಸೋಮವಾರದಿಂದ ಗುರುವಾರದವರೆಗೂ ಒಂದು ರೇಟ್ ಇಟ್ಬಿಡ್ತಾರೆ, ನೂರೈವತ್ತು ರೂಪಾಯಿ, ನೂರ ಎಪ್ಪತ್ತು ರೂಪಾಯಿ. ಇದೇ ಶುಕ್ರವಾರ, ಶನಿವಾರ, ಭಾನುವಾರಕ್ಕೆ ನಾನ್ನೂರರಿಂದ ಏಳ್ನೂರು, ಎಂಟ್ನೂರು ರೂಪಾಯಿವರೆಗೂ ಟಿಕೆಟ್ಸ್ ಹೋಗ್ತಾ ಇದೆ. ಇವತ್ತು ಒಂದು ಫ್ಯಾಮಿಲಿ ಫುಲ್ಲು ಎಲ್ಲರೂ ಸಿನಿಮಾ ನೋಡಬೇಕು ಅಂದ್ರೆ ಆಲ್ಮೋಸ್ಟ್ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಖರ್ಚಾಗ್ತಾ ಇದೆ. ಇದು ಒಂದು ಕಾರಣ ಅಂತ ನನ್ನ ಒಂದು ಮನೋಭಾವ. ಏನು, ಈ ರೇಟ್ ಆಫ್ ಅಡ್ಮಿಷನ್ ಇಂದನೂ ಜನ ಬರೋದು ಕಮ್ಮಿ ಆಗಿರ್ಬೋದು. ಇವತ್ತಿನ ದಿವಸ ನಾಲ್ಕರಿಂದ ಐದು ಸಾವಿರ ರೂಪಾಯಿಗೆ ಒಂದು ಫ್ಯಾಮಿಲಿಗೆ ಖರ್ಚಾಗ್ತಿದೆ ಅಂದ್ರೆ ಅದೇ ದುಡ್ಡನ್ನ ಇಟ್ಕೊಂಡು ನಾನು ನಿಮ್ಗೆ ಏನು ಅವಾಗಲೇ ಹೇಳಿದ್ನಲ್ಲ, ಈ ರೆಸಾರ್ಟ್ ಸಂಸ್ಕೃತಿ ಅದಕ್ಕೆ ಈಲ್ಡ್ ಆಗ್ತಾ ಇದ್ದಾರೆ. ನಾನು ಇವತ್ತು ನಮ್ಮ ಚಲನಚಿತ್ರರಂಗದಕ್ಕೆ ಕೇಳ್ಕೊಳ್ಳೋದೇನೆಂದ್ರೆ, ಒಂದು ಸ್ವಲ್ಪ ರೇಟ್ ಆಫ್ ಅಡ್ಮಿಷನ್ ಬಗ್ಗೆನೂ ನಾವು ಒಂಚೂರು ಕಾನ್ಸಂಟ್ರೇಷನ್ ಮಾಡಬೇಕು, ಇದಕ್ಕೊಂದು ಹೋಲ್ಡ್ ತರಬೇಕು. ಆ ಹೋಲ್ಡ್ ತಂದ್ರೆ ಒಂದು ಸ್ವಲ್ಪ ಏನಾದರೂ ಚಿತ್ರರಂಗಕ್ಕೆ ಅನುಕೂಲ ಆಗಬಹುದು ಅಂತ. ಇದರಲ್ಲಿ ಇವತ್ತಿಗೇನು ದೊಡ್ಡ ದೊಡ್ಡ ನಿರ್ಮಾಪಕರು ಅಂತ ಏನು ಅನ್ನಿಸ್ಕೊಂಡಿದಾರಲ್ವಾ, ಅವ್ರು ಎಲ್ಲರೂ ಕೂಡ ಸಹಕಾರ ನಮಗೆ ಬೇಕಾಗುತ್ತೆ. ಬನ್ನಿ, ನಾನು ಇವತ್ತಿನ ದಿವಸ ಈ ಚಿತ್ರ ಮಂದಿರದ ಮಾಲೀಕರನ್ನ ನಿಮ್ಮ ನಿಮ್ಮ ಎದುರುಗಡೆ ಕೂತ್ಕೊಂಡು ಮಾತಾಡಿಸ್ತೀನಿ. ಇದು ಯಾವಾಗ ಶುರು ಮಾಡಿದ್ರು, ಹೇಗೇಗಾಯ್ತು, ಎಷ್ಟು ಚಲನಚಿತ್ರಗಳನ್ನ ಇಲ್ಲಿ ಹಂಡ್ರೆಡ್ ಡೇಸ್ ಕೊಟ್ಟಿದ್ದಾರೆ, ಸಿಲ್ವರ್ ಜೂಬ್ಲಿ ಕೊಟ್ಟಿದ್ದಾರೆ, ಎಲ್ಲವೂ ಅವ್ರ ಹತ್ರ ಕೂತ್ಕೊಂಡು ಮಾತಾಡೋಣ. ಬನ್ನಿ ವೀಕ್ಷಕರೇ.
Chitraloka Chitraloka.